ಲೋಕಸಭೆ ಚುನಾವಣೆ ನಿಮಿತ್ತ ಇವತ್ತಿನ ದಿನ ಪ್ರೆಸ್ ಮೀಟನ್ನು ನಾವೆಲ್ಲ ನಮ್ಮ ಬಾಬುರಾವ್ ಚವ್ಹಾಣ್ ಅವರು, ಎಕ್ಸ್ ಮಿನಿಸ್ಟರ್ ಅವರು, ಮಂತೇಶ್ ಅಣ್ಣಪ್ಪ ತಳವಾರ್ ಅವರು, ರವಿ ಸಜ್ಜನ್ ಶೆಟ್ಟಿ ಅವರು, ಬಸವರಾಜ್ ಕಂಟಿ ಅವರು, ಈ ಬರ 7ನೇ ತಾರೀಕಿಗೆ ನಮ್ಮ ಲೋಕಸಭೆ ಚುನಾವಣೆ ಇದೆ. ನಾವೀಗ ಆಲ್ರೆಡಿ ಎಲ್ಲ ಪ್ಲೇಸ್ಗೆ ಹೋಗಿ ನಾವು ಪ್ರಚಾರ ಒಳಗೆ ಉಮೇಶ್ ಜಾಧವ್ ಅವರ ಪ್ರಚಾರಕ್ಕೆ ನಾವು ಎಲ್ಲ ಕಡೆ ಹೋಗಿ ಬಂದಿದ್ದೆವು ಮತ್ತು ಸಾಕಷ್ಟು ಒಳ್ಳೆಯ ವಾತಾವರಣ ಇದೆ. ನರೇಂದ್ರ ಮೋದಿಯವರು ಮಾಡಿದಂಥ ಕಾರ್ಯಗಳು, ನರೇಂದ್ರ ಮಾಡಿದಂಥ ಇದು, ಅದಕ್ಕೆ ಜನಗಳ ಮಧ್ಯದಲ್ಲಿ ಹೋಗಿ ಇದು ನಾವು ಅವ್ರಿಗೆ ಹೇಳ್ತಾ ಇದ್ದೆವು, ಇದೇನು MLA election ಅಲ್ಲ, ಇದೇನು MLC election ಅಲ್ಲ, ಇದೇನು ಗ್ರಾಮ ಪಂಚಾಯತಿ ಎಲೆಕ್ಷನ್ ಅಲ್ಲ, ಇದು ರಾಷ್ಟ್ರದ ಎಲೆಕ್ಷನ್ ಇದೆ, ದೇಶದ ಎಲೆಕ್ಷನ್ ಇದೆ, ಜಗತ್ತಿನ ಎಲೆಕ್ಷನ್ ಇದೆ. ಇದು ನಮ್ಮ ನರೇಂದ್ರ ಮೋದಿಯವರು ಜಗತ್ತಿನ ಲೀಡರ್ ಆಗಿದ್ದಾರೆ. ಅದಕ್ಕೆ ಈ ಮುಂದಿನ ಬರೋಂಥ ದಿನದಾಗೆ ನಮ್ಮ ಉಮೇಶ್ ಜಾಧವ್ ಅವ್ರನ್ನು ಹೆಚ್ಚಿನ ಮತ ಹಾಕಿ ಗೆಲ್ಲಿಸ್ಕೊಡ್ಬೇಕಂತ ಜನಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೆವು. ಎಲ್ಲ ಕಡೆ ಒಳ್ಳೆಯ ಫೇವರ್ ಇದೆ, ಒಳ್ಳೆಯ ವಾತಾವರಣ ಇದೆ. ಜನಗಳು ತಾವಾಗೇ ಬಂದು ನಮ್ಮ ಪಾರ್ಟಿ ವಿಷಯದಾಗ ಅವರು ಮಾಹಿತಿ ತಗೋತಾ ಇದ್ದಾರೆ. ನರೇಂದ್ರ ಮೋದಿಯವರು ಮಾಡಿದಂಥ ಕೆಲಸಗಳು ಹೇಳ್ತಾ ಇದ್ದಾರೆ. ಉಮೇಶ್ ಜಾಧವ್ ಅವರು ಸಾಕಷ್ಟು ಕೆಲಸಗಳನ್ನು ಅವರು ಮಾಡಿದ್ದಾರೆ. ಉಮೇಶ್ ಜಾಧವ್ ಅವರು 5 ವರ್ಷ ಒಳಗೆ 2 ವರ್ಷ ಉಮೇಶ್ ಜಾಧವ್ ಅವರು ಕೋವಿಡ್ ಒಳಗೆ ಹೋಯ್ತು ಅವ್ರದ್ದು. 3 ವರ್ಷ ಎಲ್ಲ ಸಾಕಷ್ಟು ಯೋಜನೆಗಳು ತೆಗೆದಿದ್ದಾರೆ. ಪಾಂಪ್ಲೆಟ್ನು ಎಲ್ಲ ಮಾಡಿದ್ದೇವೆ, ಅದೆಲ್ಲ ಕೊಡ್ತಾ ಇದ್ದೇವೆ ಎಲ್ಲರಿಗೆ. ಅದಕ್ಕೆ ಒಳ್ಳೆಯ ವಾತಾವರಣ ಇದೆ. ಇನ್ನು ಸ್ವಲ್ಪ ದಿನ ಉಳಿದಿದೆ, ಎಲ್ಲ ಚೆನ್ನಾಗಿದೆ ಅಂತ ಹೇಳೋಕ್ಕೆ ನಾನು ನಿಮ್ಮ ಮಿತ್ರರು ಅದಕ್ಕೆ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಈ ಸಲ ಜಾಧವ್ ಅವರಿಗೆ ಇದು ಮಾಡಬೇಕು, ತಮ್ಮದೆಲ್ಲ ಸಪೋರ್ಟ್ ಇರಬೇಕಂತ ತಿಳಿದು ನಾನು ಕಳಕಳಿಯಿಂದ ಕೇಳ್ಕೊಂಡು. ನರೇಂದ್ರ ಮೋದಿಯವರು 10 ವರ್ಷ ಒಳಗೆ ಅವರು ಮಾಡಿದ್ದು ಕೆಲಸಗಳು ಒಂದಲ್ಲ, ನೂರಾರು ಸಾವಿರಾರು ಬಡವರಿಗೆ, ಎಲ್ಲ ಕಮ್ಯುನಿಟಿಯವರಿಗೆ, ಎಲ್ಲ ಜಾತಿಯವರಿಗೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. ಅದಕ್ಕೆ ಇನ್ನೊಂದು ಸಲ ಅವರು ಖಂಡಿತವಾಗಿ ಗೆದ್ದು ಬರ್ತಾರೆ. ಮೂರನೇ ಸಲ ಅವರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ. ಅಬ್ಕೆ ಬಾ 400 ಪಾರ್ ಅಂತ ನಮ್ಮ ಸ್ಲೋಗನ್ ಇದೆ. 400ಕ್ಕಿಂತ ಜಾಸ್ತಿ ಆಗ್ತದಂತ ತಮ್ಮ ಮೂಲಕ ತಿಳಿಸೋದಕ್ಕೆ ನಾನು ಇಚ್ಛೆ ಪಡ್ತೀನಿ.